ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗ ಅನುಷ್ಠಾನ ಸೇರಿದಂತೆ ಪ್ರಮುಖ ಮೂರು ಬೇಡಿಕೆಗಳನ್ನು ಈಡೇರಿಸದಿದ್ದರೆ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡುವುದಾಗಿ ಸರ್ಕಾರಿ ನೌಕರರು ಎಚ್ಚರಿಕೆ ನೀಡಿದ್ದಾರೆ. ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷ ಹಾಗೂ ಗದಗ ಜಿಲ್ಲಾ ಅಧ್ಯಕ್ಷ ರವಿ ಗುಂಜಿಕರ್ ಮಾಧ್ಯಮಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಟೈಮ್ ಬಾಂಡ್ ನೀಡಿದ್ದಾರೆ. ಗದಗ ನಗರದ ಪತ್ರಿಕಾಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಏಳನೇ ವೇತನ ಆಯೋಗ ಜಾರಿಗೊಳಿಸಬೇಕು, ಎನ್ಪಿಎಸ್ ರದ್ದು ಮಾಡಿ ಹಳೆ ಪಿಂಚಣಿ ಯೋಜನೆ ಜಾರಿಗೊಳಿಸಬೇಕು, ಕರ್ನಾಟಕ ರಾಜ್ಯ ಆರೋಗ್ಯ ಸಂಜೀವಿನಿ ಯೋಜನೆ ಲೋಕಾರ್ಪಣೆ ಮಾಡಬೇಕು. ಈ ನಮ್ಮ ಪ್ರಮುಖ ಬೇಡಿಕೆಗಳ ಈಡೇರಿಕೆಗಾಗಿ ನಾಳೆ ಜಿಲ್ಲಾಧಿಕಾರಿಗಳು, ಆಯಾ ತಾಲೂಕಿನ ತಹಸೀಲ್ದಾರ್ ಹಾಗೂ ಶಾಸಕರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸುತ್ತೇವೆ. ಈ ಬಗ್ಗೆ ಅಧಿವೇಶನದಲ್ಲಿ ಚರ್ಚೆ ಮಾಡಿ ನಮ್ಮ ಬೇಡಿಕೆಗಳು ಈಡೇರದಿದ್ದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತರಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಳ್ಳುವುದಾಗಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಸಿದರು. ಗದಗ ಜಿಲ್ಲಾ ಕೇಂದ್ರದಲ್ಲಿ ಮೂರು ಸಾವಿರದ ಐದುನೂರು ಸೇರಿದಂತೆ ಜಿಲ್ಲಾದ್ಯಂತ ಒಂಬತ್ತು ಸಾವಿರಕ್ಕೂ ಅಧಿಕ ರಾಜ್ಯ ಸರ್ಕಾರಿ ನೌಕರರಿದ್ದಾರೆ. ಆರೋಗ್ಯ ಇಲಾಖೆ ತುರ್ತು ಚಿಕಿತ್ಸಾ ಸಿಬ್ಬಂದಿ ಹೊರತುಪಡಿಸಿ ಎಲ್ಲ ರಾಜ್ಯ ಸರ್ಕಾರಿ ನೌಕರರು ದಿನಾಂಕ ಇಪ್ಪತ್ತೊಂಬತ್ತರಿಂದ ಕರ್ತವ್ಯಕ್ಕೆ ಗೈರಾಗುವ ಮೂಲಕ ಅನಿರ್ದಿಷ್ಟ ಮುಷ್ಕರದಲ್ಲಿ ಪಾಲ್ಗೊಳ್ಳುವುದಾಗಿ ಹೇಳಿದರು. ಆರೋಗ್ಯ ಇಲಾಖೆ ತುರ್ತು ಸೇವೆಯಲ್ಲಿ ಪಾಲ್ಗೊಂಡ ನೌಕರರು ಸಹ ಕೈಗೆ ಕಪ್ಪು ಬಟ್ಟೆ ಧರಿಸಿ ಕೆಲಸ ಮಾಡ್ತಾರೆ ಎಂದರು. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳಾದ P H Kadiwal, Basavaraj Ballari, V M Hiremath, K B Konnur, S R Kattimani, B F Pujar ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷ ಹಾಗೂ ಗದಗ ಜಿಲ್ಲಾಧ್ಯಕ್ಷ ರವಿ ಗುಂಜಿಕರ್ ಏನೆಲ್ಲ ಮಾತನಾಡಿದ್ದಾರೆ, ಬನ್ನಿ ಕೇಳೋಣ.
ಸರ್ಕಾರಿ ನೌಕರ ಸಂಘದಿಂದ ಪ್ರಮುಖವಾಗಿ ಮೂರು ಬೇಡಿಕೆಗಳ ಬಗ್ಗೆ ಈಗಾಗಲೇ ನಾವು ಸಂಘದ ಕಾರ್ಯಕಾರಿ ಸಮಿತಿಯ ನಿರ್ಣಯದಂತೆ ಎರಡು ಹಂತದಲ್ಲಿ ನಾವು ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಮೊದಲನೇ ಹಂತವಾಗಿ ಪ್ರತಿ ತಾಲೂಕಿನಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಆಯಾ ತಾಲೂಕಾ ತಹಸೀಲ್ದಾರ್ ಮುಖಾಂತರ ಹಾಗೂ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ಆ ಕ್ಷೇತ್ರದ ಶಾಸಕರಿಗೂ ಕೂಡ ಮನವಿ ಕೊಡುವಂಥ ಕಾರ್ಯಕ್ರಮ. ಅದು ನಾವು ಎಂಟನೇ ತಾರೀಕಿನಿಂದ ಹದಿನಾಲ್ಕನೇ ತಾರೀಕಿನೊಳಗಾಗಿ ರಾಜ್ಯಾದ್ಯಂತ ಅಲ್ಲಿಯ ಶಾಸಕರ ಉಪಸ್ಥಿತಿಯೊಳಗೆ ಮನವಿಗಳನ್ನು ಕೊಡುವಂಥ ಕಾರ್ಯಕ್ರಮ ಮೊದಲನೇ ಹಂತದೊಳಗೆ ಹಾಕ್ಕೊಂಡಿದ್ವಿ. ಎರಡನೇ ಹಂತಕ್ಕೆ ನಮ್ಮ ಮನವಿಗೆ ಸ್ಪಂದಿಸದೆ ಹೋದರೆ ಬರುವಂಥ ಹದಿನಾಲ್ಕನೇ ತಾರೀಕಿನಿಂದ ಇಪ್ಪತ್ತೆಂಟನೇ ತಾರೀಕಿಗೆ ಸರ್ಕಾರದ ಏನು ಅಧಿವೇಶನ ನಡೀತೈತಿ, ಅಧಿವೇಶನದೊಳಗೆ ಚರ್ಚೆಯಾಗಿ ನಮ್ಮ ಸರ್ಕಾರಿ ನೌಕರರಿಗೆ ನಮ್ಮ ಬೇಕು ಬೇಡಿಕೆಗಳನ್ನ ಅವರು ಈಡೇರಿಸದೆ ಹೋದರೆ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಅನಿರ್ದಿಷ್ಟವಾಗಿ ಸರ್ಕಾರಿ ನೌಕರರು ರಾಜ್ಯಾದ್ಯಂತ ಮುಷ್ಕರಕ್ಕೆ ಕರೆ ಈಗಾಗಲೇ ಕೊಟ್ಟಾಗಿದೆ. ಆ ಕಾರಣಕ್ಕಾಗಿ ಈಗ ಮೊದಲನೇ ಹಂತದ ಮನವಿಯನ್ನು ಗದಗ ಜಿಲ್ಲೆಯಲ್ಲಿ ನಾಳೆ ದಿನಾಂಕ ಹನ್ನೊಂದರಂದು ಸಾಯಂಕಾಲ ಐದು ಗಂಟೆಗೆ ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾಡಳಿತ ಭವನದೊಳಗೆ ಸಾವಿರಾರು ಸಂಖ್ಯೆಯೊಳಗೆ ನಮ್ಮ ಸರ್ಕಾರಿ ನೌಕರರು ಸೇರಿ ಮನವಿ ಕೊಡುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಮನವಿಯ ಪ್ರಮುಖ ಉದ್ದೇಶಗಳೇನಂತಂದ್ರೆ, ಮೊಟ್ಟ ಮೊದಲನೇದಾಗಿ ಏಳನೇ ವೇತನ ಆಯೋಗ ರಚನೆಯಾಗಿ ಹತ್ತೊಂಬತ್ತು ತಿಂಗಳುಗಳ ಕಳೆದವು. ಆಯೋಗದ ವರದಿ ಕೂಡ ಈಗಾಗಲೇ ಸರ್ಕಾರಕ್ಕೆ ವರದಿ ನೀಡಿ ನಾಲ್ಕು ತಿಂಗಳುಗಳು ಗತಿಸಿವೆ. ನಾಲ್ಕು ತಿಂಗಳು ಗತಿಸಿದರೂ ಕೂಡ ಸರ್ಕಾರ ನೌಕರರ ವೇತನವನ್ನು ಘೋಷಣೆ ಮಾಡಲಿಕ್ಕೆ ಇವತ್ತಿಗೂ ಸರ್ಕಾರದೊಳಗೆ ನಿರ್ಣಯಗಳು ಆಗಿಲ್ಲ. ಆ ಕಾರಣಕ್ಕಾಗಿ ಇದನ್ನು ಭಾಳ ಗಂಭೀರವಾಗಿ ಸರ್ಕಾರಿ ನೌಕರ ಸಂಘ ಈಗ ಮುಷ್ಕರಕ್ಕೆ ಇಳಿಲಾರ್ದ ಬೇರೆ ಅನ್ಯ ನಮಗೆ ದಾರಿನೇ ಇಲ್ಲ. ಯಾಕಂದ್ರೆ ಈಗಾಗಲೇ ಸರ್ಕಾರದೊಳಗೆ ಎರಡು ಲಕ್ಷ ಅರವತ್ತು ಸಾವಿರ ಹುದ್ದೆಗಳು ಖಾಲಿ ಅದಾವ. ಆ ಎರಡು ಲಕ್ಷ ಅರವತ್ತು ಸಾವಿರ ಹುದ್ದೆಗಳಿಗೆ ಸರ್ಕಾರ ಏನು ಸ ವೇತನವನ್ನು ಕೊಡಬೇಕು, ಆ ವೇತನ ಸರ್ಕಾರಕ್ಕೆ ಅದು ಉಳಿತಾಯ ಆಗುತ್ತೆ. ಆ ಉಳಿತಾಯ ಹಣದೊಳಗೆ ನಮ್ಮ ಹೆಚ್ಚುವರಿ ಏನು ಸರ್ಕಾರಕ್ಕೆ ಹದಿನೆಂಟು ಸಾವಿರ ಕೋಟಿ ಏನು ಬರ್ಡನ್ ಆಗುತ್ತೆ, ಆ ಉಳಿತಾಯ ಹಣದೊಳಗೆ ಅವರು ಮ್ಯಾಚಪ್ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ. ಇವೆಲ್ಲ ಇದ್ದರೂ ಕೂಡ ನಾವು ಆರ್ಥಿಕ ಏನು ಸಮಸ್ಯೆಗಳದಾವ ಅನ್ನೋ ಬಗ್ಗೆ ಸರ್ಕಾರಿ ನೌಕರ ಸಂಘದ ಸೂಕ್ತವಾಗಿ ನಾವು ಪ್ರಸ್ತಾವನೆ ಕೊಟ್ಟರೂ ಕೂಡ ಸರ್ಕಾರ ನಮ್ಮ ಸರ್ಕಾರಿ ನೌಕರರಿಗೆ ಸಿಗುವಂಥ ಏಳನೇ ವೇತನ ಆಗಿರ್ಬೋದು. ಆಮೇಲೆ ಎರಡನೇದು ನಮ್ಮ ಬೇಡಿಕೆ ಏನಪ್ಪ ಅಂತಂದ್ರೆ ಎನ್ ಪಿ ಎಸ್ಸನ್ನು ರದ್ದುಗೊಳಿಸಿ ಒ ಪಿ ಎಸ್ಸನ್ನು ಜಾರಿ ತರೋದು. ಎನ್ ಪಿ ಎಸ್ ರದ್ದುಗೊಳಿಸಿ ಒ ಪಿ ಎಸ್ ಜಾರಿ ತರ್ತೀವಿ ಅಂತೇಳಿ ಸರ್ಕಾರ ತ ಅಧಿಕಾರಕ್ಕೆ ಬರುವಾಗ ಅವರ ಒಂದು ಚುನಾವಣಾ ಅಜೆಂಡಾದೊಳಗೆ ಹಾಕಿಕೊಂಡಿದ್ರು. ಅವ್ರ ಪ್ರಣಾಳಿಕೆಯೊಳಗೆ ನಾವು ಎನ್ ಪಿ ಎಸ್ಸನ್ನು ರದ್ದು ಮಾಡ್ತೀವಿ ಅಂತೇಳಿ ಚುನಾವಣಾ ಪ್ರಣಾಳಿಕೆಯೊಳಗೆ ಹಾಕ್ಕೊಂಡು ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಗತಿಸಿದ್ರೂ ಕೂಡ ಇನ್ನೂ ಅದ್ರ ಬಗ್ಗೆ ಚಕಾರ ಎತ್ತಿಲ್ಲ. ನಾವು ಅದ್ರ ಬಗ್ಗೆ ಮೊನ್ನೆ ಸಮಾವೇಶದೊಳಗೆ ಸರ್ಕಾರಿ ನೌಕರ ಸಮಾವೇಶ ಸುಮಾರು ಬೆಂಗಳೂರು ಅರಮನೆ ಮೈದಾನದೊಳಗೆ ಎರಡು ಲಕ್ಷಕ್ಕಿಂತ ಹೆಚ್ಚು ಸರ್ಕಾರಿ ನೌಕರರು ಸೇರಿ ಒಂದು ಅದ್ಭುತವಾಗಿ ದೊಡ್ಡ ಸಮಾವೇಶವನ್ನು ನಾವು ಅವತ್ತಿನ ದಿವಸ ಮಾಡಿದ್ವಿ. ಆ ಸಮಾವೇಶದೊಳಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆ ಸಮಾವೇಶದೊಳಗೆ ಬಂದಿದ್ದರು. ಅವರ ಉದ್ಘಾಟನೆ ಮಾಡಿ ಭರವಸೆ ಕೂಡ ಕೊಟ್ಟಿದ್ದರು, ನಾವಿಲ್ಲ ನಿಮಗೆ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತೇಳಿ. ಬಟ್ ಇವತ್ತಿನವರೆಗೂ ನಮ್ಮ ಯಾವುದೇ ಬೇಡಿಕೆಗಳು ಈಡೇರ್ತಾ ಇಲ್ಲ. ಬರೀ ಎನ್ ಪಿ ಎಸ್ ಸಲುವಾಗಿ ಒಂದು ಸಮಿತಿಯನ್ನು ರಚನೆ ಮಾಡಿ, ಆ ಸಮಿತಿ ರಚನೆ ಮಾಡಿ ಈಗ ಒಂದು ವರ್ಷ ಆದರೂ ಕೂಡ ಆ ಸಮಿತಿಯ ಯಾವುದೇ ಒಂದು ಸಭೆಗಳಾಗಿಲ್ಲ. ಆ ಸಮಿತಿ ಬೇರೆ ಬೇರೆ ರಾಜ್ಯದೊಳಗೆ ಏನು ಅನುಷ್ಠಾನ ಮಾಡ್ಯಾರ ಅಲ್ಲಿ ಹೋಗಿ ಅಧ್ಯಯನ ಮಾಡ್ಕೊಂಬರ್ತಂತ ಹೇಳಿದರು. ಯಾವ ರಾಜ್ಯಕ್ಕೂ ಆ ಸಮಿತಿ ಹೋಗಿಲ್ಲ, ಒಂದು ಸಭೆಗಳನ್ನು ಮಾಡಿಲ್ಲ. ಆ ಸಮಿತಿ ಸುಮ್ಮನೆ ನೆಪಕ್ಕೆ ಆ ಸಮಿತಿಯನ್ನು ರಚನೆ ಮಾಡಿ ಅವರು ಮಾ ನೀಡಿದಂಥ ಪ್ರಣಾಳಿಕೆಯ ಭರವಸೆ ಇವತ್ತು ಈಡೇರ್ತಾ ಇಲ್ಲ. ಇದು ಭಾಳ ಗಂಭೀರವಾದ ವಿಷಯ ಐತಿ. ಮೂರನೇದಾಗಿ ಆರೋಗ್ಯ ಭಾಗ್ಯ ಯೋಜನೆ. ಹಿಂದಿನ ಸರ್ಕಾರ ಇದ್ದಾಗ ಆರೋಗ್ಯ ಭಾಗ್ಯ ಯೋಜನೆಯನ್ನು ಸರ್ಕಾರ ರಚನೆ ಮಾಡಿ ಆದೇಶ ಕೂಡ ಆಗಿದೆ. ಅದು ಹಿಂದಿನ ಸರ್ಕಾರದಾಗ ಆದೇಶನೂ ಆಗಿದೆ. ಅದು ಬರೀ ಲೋಕಾರ್ಪಣೆ ಮಾತ್ರ ಬಾಕಿ ಇದೆ. ಅದಕ್ಕಾಗಿ ಒಂದು ಪ್ರತ್ಯೇಕ ಒಂದು ನಿರ್ದೇಶನಾಲಯ ಮಾಡಿದ್ದಾರೆ. ನಿರ್ದೇಶನಾಲಯದ ಜೊತೆಗೆ ಅಲ್ಲಿ ಸಿಬ್ಬಂದಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಸರ್ಕಾರಕ್ಕೆ ಯಾವ ಹೊರೆನೂ ಇಲ್ಲ. ಸರ್ಕಾರದ ವಿವಿಧ ವೃಂದದ ವಿವಿಧ ಶ್ರೇಣಿಯ ನೌಕರರ ಒಂದು ಸಂಬ ವೇತನದೊಳಗೆ ಅದು ಕಟಾವಣೆ ಮಾಡೋಕೆ ಎಲ್ಲ ನೌಕರರು ಅದಕ್ಕೆ ಅವರು ನಾವು ತಯಾರಿದ್ದೇವೆ ಅಂತೇಳಿ ಎಲ್ಲ ಬರೆದು ಕೊಟ್ಟಾಗೈತಿ. ಎಚ್ ಆರ್ ಎಮ್ ಎಸ್ನೊಳಗೆ ಮಾಹಿತಿಯನ್ನು ಕೊಟ್ಟೀವಿ. ನಮ್ಮ ದುಡ್ಡು ತೊಗೊಂಡು ನಮಗೆ ಆರೋಗ್ಯ ಭಾಗ್ಯ ಯೋಜನೆಯನ್ನು ಮಾಡೋದು, ಅದ್ರಾಗೇನು ಸರ್ಕಾರಕ್ಕೆ ಯಾವ ಹೊರೆ, ಆರ್ಥಿಕ ಹೊರೆ ಇಲ್ಲ. ಇಂಥ ಒಂದು ಯೋಜನೆ ಕೂಡ ನಗದು ರಹಿತ ಯೋಜನೆ ಅದು. ಅದು ಈಗಾಗಲೇ ಪೊಲೀಸ್ ಇಲಾಖೆ ಆಗಿರ್ಬೋದು, ಈ ಇತರೆ ನಮ್ಮ ನಿಗಮಗಳಲ್ಲಿ ಇದು ಆಗಲೇ ಅನುಷ್ಠಾನ ಆಗೈತಿ, ಅದು ಯಶಸ್ವಿನೂ ಆಗೈತಿ. ಅದನ್ನು ಕೂಡ ನಮ್ಮ ಸರ್ಕಾರಿ ನೌಕರಿಗೆ ನಾವು ಮಾಡಿರಿ ಲೋಕಾರ್ಪಣೆ ಮಾಡೋದಷ್ಟೇ. ಹಿಂದಿನ ಸರ್ಕಾರ ಆದೇಶ ಮಾಡಿದೆ ಆಗಿದೆ, ಅದು ಇಂಪ್ಲಿಮೆಂಟ್ ಆಗ್ಬೇಕಷ್ಟೇ. ಈಗ ಇಂಪ್ಲಿಮೆಂಟ್ ಸ್ಟೇಜ್ನೊಳಗೆ ಅದೊಂದು ಸರ್ಕಾರ ಮಾಡ್ತಾ ಇಲ್ಲ. ಈ ಒಂದು ಪ್ರಮುಖ ಮೂರು ಬೇಡಿಕೆಗಳ ಬಗ್ಗೆ ನಾವೀಗ ನಾಳೆಯ ದಿನ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಕೊಟ್ಟು ಮುಂದೆ ಅಧಿವೇಶನ ನಂತರ ನಾವು ಅನಿರ್ದಿಷ್ಟ ಮುಷ್ಕರಕ್ಕೆ ಹೋಗ್ತೀವಿ. ಮುಷ್ಕರ ಯಾವ ರೀತಿ ಇರುತ್ತಂತಂದರೆ, ನಮ್ಮ ಯಾವುದೇ ಕಚೇರಿಗಳು ಕಾರ್ಯ ಮಾಡದೆ ಎಲ್ಲ ಸರ್ಕಾರಿ ನೌಕರರು ತಮ್ಮ ಕೆಲಸಕ್ಕೆ ಗೈರಾಗುವ ಮುಖಾಂತರ ಆರೋಗ್ಯ ಇಲಾಖೆಯಲ್ಲಿ ಕೆಲವು I C U ಮತ್ತು M I C U emergency services ಬಿಟ್ಟರೆ ಅವರು ಕೂಡ ಕಪ್ಪು ಬಟ್ಟೆಯನ್ನು ದರ ಪಟ್ಟಿ ದ ಧರಿಸಿಕೊಂಡು ಅವರು ಕೆಲಸ ಮಾಡ್ತಾರೆ. ಉಳಿದ ಎಲ್ಲ ನೌಕರರು ತಮ್ಮ ಕೆಲಸಕ್ಕೆ ಗೈರಾಗುವ ಮುಖಾಂತರ ನಾವು ತಟಸ್ಥ ಉಳಿದು ನಾವು ಅನಿರ್ದಿಷ್ಟ ಮುಷ್ಕರವನ್ನು ಮಾಡೋಕ್ಕೆ ಈಗಾಗಲೇ ಸರ್ಕಾರಕ್ಕೆ ಕರೆ ಕೊಟ್ಟಿವಿ. ಅದೇ ರೀತಿಯೊಳಗೆ ಈಗ ನಾವು ನಮ್ಮ ರಾಜ್ಯ ಸಂಘದಿಂದ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಆ ಮನವಿ ಕೊಟ್ಟು ನಾವು ಮುಷ್ಕರಕ್ಕೆ ಹೋಗೋದಾಗಿ ನಿಶ್ಚಿತವಾಗಿ ಎಲ್ಲ ತಾಲೂಕು ಎಲ್ಲ ಜಿಲ್ಲಾ ಹಂತದೊಳಗೆ ಈ ಯಶಸ್ವಿ ಮಾಡುವ ಸಲುವಾಗಿ ಇವತ್ತಿನ ಈ ಪತ್ರಿಕಾಗೋಷ್ಠಿ ಮುಖಾಂತರ ಸರ್ಕಾರವನ್ನು ನಾವು ಸರ್ಕಾರಕ್ಕೆ ಕೇಳ್ಕೊಳ್ಳೋದಿಷ್ಟ, ಈ ನೌಕರರನ್ನು ನೀವು ಮುಷ್ಕರಕ್ಕೆ ಇಳಿಸಲಾರ್ದ ನೌಕರ ಬೇಕು ಬೇಡಿಕೆಗಳನ್ನು ತಾವು ದಯವಿಟ್ಟು ಪರಿಶೀಲಿಸಿ ಈ ಈ ಕೂಡಲೇ ಅವನ್ನ ಘೋಷಣೆ ಆಗ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ.